ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಒಂದು ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲ್ಲ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಇವತ್ತು ವಿಶೇಷವಾಗಿ ಒಂದು ಸಣ್ಣದೊಂದು ವಶೀಕರಣ ಹೇಳ್ಕೊಡ್ತೀನಿ, ದುಡ್ಡಿನ ವಶೀಕರಣ. ಈ ಒಂದು ವಶೀಕರಣನ ನಾನು ಹೇಳಿದ ರೀತಿಯಲ್ಲಿ ಲೈವ್ ಡೆಮೋ ಮೂಲಕ ಮಾಡ್ಕೊಳೋದ್ರಿಂದ ನೀವು ದುಡ್ಡನ್ನ ವಶೀಕರಣ ಮಾಡ್ಕೊಬೋದು. ಅದು ಹೇಗಂತ ಇವತ್ತು ವಿಶೇಷವಾಗಿ ಒಂದು ವಸ್ತುವಿನ ತೊಗೊಂಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದು ವಿಚಾರ ಏನಪ್ಪ, ನಾವು ಇನ್ನೊಂದೇನಪ್ಪ ಅಂದರೆ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಲೈವ್ ಕಾರ್ಯಕ್ರಮ ಶುರು ಮಾಡೋಣ. ಈ ಒಂದು ವಿಶೇಷ ವಸ್ತುವಿಂದ ನೀವು ದುಡ್ಡನ್ನು ಯಾವ ರೀತಿ ವಶೀಕರಣ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಡೆಮೋನ ಶುರು ಮಾಡೋಣ. ಏನಪ್ಪ ಅಂದರೆ, ಅನೇಕರಿಗೆ ಎಮರ್ಜೆನ್ಸಿ ದುಡ್ಡು ಬೇಕಾಗಿರುತ್ತೆ, ಹಾಸ್ಪಿಟಲ್ಗೆ ಎಮರ್ಜೆನ್ಸಿ ಇರುತ್ತೆ, ಮತ್ತು ಕೋರ್ಟ್ ಕೇಸ್ ಇರುತ್ತೆ, ಅದಕ್ಕೆ ಎಮರ್ಜೆನ್ಸಿ ದುಡ್ಡು ಬೇಕಾಗಿರುತ್ತೆ, ಮತ್ತು ಮಕ್ಕಳ ಫೀಸ್ ಕಟ್ಟೋಕ್ಕೆ, ಮತ್ತು ಮನೆಯಲ್ಲಿ ಅನೇಕ ರೀತಿಯಲ್ಲಿ ದುಡ್ಡಿನ ಅರ್ಜೆಂಟ್ ಇರುತ್ತೆ. ಕೆಲವೊಬ್ಬರಿಗೆ ಎಲ್ಲೆಲ್ಲೋ ಕೇಳ್ಕೊಂಬರ್ತಾರೆ, ಎಲ್ಲೂ ಕೂಡ ಅಡ್ಜಸ್ಟ್ ಆಗಲ್ಲ. ಈ ಒಂದು ವಿಶೇಷವಾದ ಒಂದು ಸಣ್ಣದೊಂದು ವಶೀಕರಣ ಮಾಡ್ಕೊಳೋದ್ರಿಂದ ನೀವು ದುಡ್ಡನ್ನ ನಿಮಗೆ ಯಾವಾಗ ಅರ್ಜೆಂಟ್ ಇದೆಯೋ ಆವಾಗ ಇಮಿಡಿಯೇಟ್ ಮಾಡ್ಕೊಳೋದ್ರಿಂದ ನಿಮಗೆ ದುಡ್ಡು ಬರುವಂಥ ಎಲ್ಲ ಸಾಧ್ಯತೆಗಳಿರ್ತವೆ. ಹಾಗಾಗಿ ವಿಶೇಷವಾದ ಲೈವ್ ಡೆಮೋನ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ, 5 ಬೆಳ್ಳುಳ್ಳಿ ತಗೊಳ್ಳಿ. ನೋಡಿ, ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಆಗಿರುತ್ತೆ, ಯಾವುದೇ ರೀತಿ ಖರ್ಚಿರೋದಿಲ್ಲ. ನೀವು ನೀಟಾಗಿ ಇನ್ನೊಂದು ಸರಿ ಬೇಕಾದ್ರೆ ವೀಡಿಯೋ ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ ಮಾಡ್ಕೊಂಬೋದು. ವಿಶೇಷವಾಗಿ ಈ ಒಂದು ನೋಡಿ, ಈಗ ಲೈವ್ ಡೆಮೋ ಮೂಲಕ ಶುರು ಮಾಡ್ಬಿಡೋಣ. ವೀಡಿಯೋನ ಉದ್ದ ಮಾಡೋದು ಬೇಡ. ಒಂದು 5 ಬೆಳ್ಳುಳ್ಳಿ ತಗೊಳ್ಳಿ, ಮತ್ತು ಒಂದು ಸೂಜಿ ದಾರ ತಗೊಳ್ಳಿ. ಅದಕ್ಕೆ ತೊಗೊಂಡಾಗ ನೀವು ಅಕಸ್ಮಾತ್ ಜನ ವಶೀಕರಣ ಇರ್ಬೋದು, ದುಡ್ಡಿನ ವಶೀಕರಣ ಇದು ಯಾರೇ ಆಗಲಿ, ಅದಕ್ಕೆ ಮುಂಚೆ ಹೆಸರು ಹೇಳಬೇಕಾಗತ್ತೆ. ವಶೀಕರಣ ಮಾಡೋಕ್ಕೆ ಮುಂಚೆ ಹೆಸರು ಹೇಳಿ ನೋಡಿ. ಇದಕ್ಕೆ ಚುಚ್ಚಬೇಕಾದಾಗ ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದಕ್ಕೆ ಹೇಳ್ಬೇಕಂದೆ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ, ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ ಅಂತೇಳಿ ನೀವು ಆ ವ್ಯಕ್ತಿಯಾಗಿರಲಿ ದುಡ್ಡಾಗಿರಲಿ ಏನಾಗಬೇಕು ನಿಮಗೆ ಅದರದ್ದು ಹೆಸರು ಹೇಳ್ತಾ ಹೋಗಿ. ಮತ್ತು ಒಂದು 5 ಬೆಳ್ಳುಳ್ಳಿನ ಈ ಥರ ಆರ ಮಾಡಿ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ.
ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ. ನೋಡಿ, ಈ ಥರ 5 ಬೆಳ್ಳುಳ್ಳಿ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ. ವಿಶೇಷವಾಗಿ ನೀವು ಯಾವುದಕ್ಕೆ ಬೇಕು ಇದನ್ನು ವಶೀಕರಣ ಮಾಡ್ಕೊಬೋದು. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ. ಬೆಳ್ಳುಳ್ಳಿ ಸ್ವಲ್ಪ ದಪ್ಪದಾಗಿರೋ ತಗೊಳ್ಳಿ, ಆವಾಗ ನಿಮಗೆ ಮುರಿಯೋದಿಲ್ಲ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ. ಬೆಳ್ಳುಳ್ಳಿ ಸ್ವಲ್ಪ ದಪ್ಪದಾಗಿರೋ ತಗೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ 5 ಬೆಳ್ಳುಳ್ಳಿನ ಇದು ಮಾಡಿಬಿಟ್ಟು ಇದನ್ನು ವಿಶೇಷವಾಗಿ ಯಾವುದೇ ರೀತಿಯ ದೇವಸ್ಥಾನ ಇರ್ತಾವಲ್ಲ, ಆ ದೇವಸ್ಥಾನದಲ್ಲಿ ನಿಮಗೆ ಪ್ರತಿದಿನ ಯಾವುದಾದ್ರೂ ಒಂದು, ನಾಳೆ <clears throat> ಮಂಗಳವಾರ ಇದೆ, ಮಂಗಳವಾರ ಇದ್ದರೆ <clears throat> ವಿಶೇಷವಾಗಿ ದೇವಸ್ಥಾನಗಳಲ್ಲಿ ದಿನ ಡೈಲಿ ದಿನ ಪೂಜೆ ಮಾಡುವಂಥ ದೇವಸ್ಥಾನಗಳಲ್ಲಿ ಇದನ್ನು ಹೋಗಿ ಕಟ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡ್ಕೊಂಡು ಬಂದ್ಬಿಡಿ. ನೋಡಿ, 24 ಗಂಟೆಯಲ್ಲಿ ನಿಮ್ಮದೆಲ್ಲ ನೆರವೇರುತ್ತೆ. ಇದೇನಾದ್ರು ಗೊತ್ತಾಗಲಿಲ್ಲ ಅಂದರೆ ನಮಗೆ ಕಾಲ್ ಮಾಡಿ ಏನೋ ತಿಳ್ಕೊಳ್ಳಿ. Thank you, ಧನ್ಯವಾದಗಳು. ಈ ಒಂದು ಸಣ್ಣ ರೆಮಿಡಿನ ಮಾಡಿಕೊಂಡು ಇದನ್ನು ಒಳ್ಳೆಯ ಉಪಯೋಗ ಮಾಡ್ಕೊಳ್ಳಿ. ಇನ್ನೊಂದಷ್ಟು ವೀಡಿಯೋಸ್ ಜೊತೆಗೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಇದನ್ನೇನು ಮಾಡಬೇಕು, ಮರಕ್ಕೆ ಕಟ್ಟಿಬಿಟ್ಟು ಹಿಂತಿರುಗದೆ ಬಂದ್ಬಿಡಿ. ಓಕೆ, thank you, ಧನ್ಯವಾದಗಳು. ಜೈ ಗಣೇಶ್.